ಗುಬ್ಬಿಯಾಳೋ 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 ಗೋವಿಂದ, ಗುಬ್ಬಿಯಾಳೋ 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 ಗೋವಿಂದ. ಗೋವಿಂದ ಗೋವಿಂದ ಎಂದು ಗೋವಿಂದನ ನೆನೆಯಿರೋ ಗುಬ್ಬಿಯಾಳೋ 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 ಗೋವಿಂದ. ಕೇಶವನ ನೆನೆದರೆ ಕ್ಲೇಶ ಪರಿಹಾರವು ಗುಬ್ಬಿಯಾಳೋ ಗುಬ್ಬಿಯಾಳೋ. ನಾರಾಯಣನ ಧ್ಯಾನದಿಂದ ನರಕ ಭಯವಿಲ್ಲವೋ ಗುಬ್ಬಿಯಾಳೋ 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 ಗೋವಿಂದ. ಮಾಧವನ ನೆನೆದರೆ ಮನೋಭೀಷ್ಟ ಕೊಡುವನು ಗುಬ್ಬಿಯಾಳೋ ಗುಬ್ಬಿಯಾಳೋ. ಗೋವಿಂದನ ದಯದಿಂದ ಘೋರ ದುರಿತ ನಾಶನವು ಗುಬ್ಬಿಯಾಳೋ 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 ಗೋವಿಂದ. ವಿಷ್ಣು ಭಜನೆ ಇಲ್ಲದವಗೆ ವೈಷ್ಣವರ ಜನ್ಮ ಉಂಟೆ ಗುಬ್ಬಿಯಾಳೋ ಗುಬ್ಬಿಯಾಳೋ. ಮಧುಸೂದನ ಧ್ಯಾನದಿಂದ ಅತಿಶಯವು ಇಹುದು ಗುಬ್ಬಿಯಾಳೋ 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 ಗೋವಿಂದ. ತ್ರಿವಿಕ್ರಮನ ನೆನೆದರೆ ಸಾವಿತ್ರಿಯಾಗಿ ಹರೋ ಗುಬ್ಬಿಯಾಳೋ ಗುಬ್ಬಿಯಾಳೋ. ವಾಮನ ದೇವರು ನಮಗೆ ವರಗಳ ಕೊಡುವರು ಗುಬ್ಬಿಯಾಳೋ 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 ಗೋವಿಂದ. ಶ್ರೀಧರನ ನೆನೆದರೆ ಸಿರಿ ನಮಗೆ ಒಲಿವಳೋ ಗುಬ್ಬಿಯಾಳೋ ಗುಬ್ಬಿಯಾಳೋ. ಹೃಷಿಕೇಶನ ಧ್ಯಾನದಿಂದ ಹೃದಯ ಪರಿಶುದ್ಧವೋ ಗುಬ್ಬಿಯಾಳೋ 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 ಗೋವಿಂದ. ಪದ್ಮನಾಭ ನಮ್ಮೆಲ್ಲರ ಪಾಲಿಸಿ ರಕ್ಷಿಪನೋ ಗುಬ್ಬಿಯಾಳೋ ಗುಬ್ಬಿಯಾಳೋ. ದಾಮೋದರನ ನೆನೆದರೆ ಪಾಮರತ್ವ ಬಿಡಿಸುವನು ಗುಬ್ಬಿಯಾಳೋ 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 ಗೋವಿಂದ. ಸಂಕರ್ಷಣನ ಧ್ಯಾನದಿಂದ ಸಂತಾನ ಅಭಿವೃದ್ಧಿಯು ಗುಬ್ಬಿಯಾಳೋ ಗುಬ್ಬಿಯಾಳೋ. ವಾಸುದೇವನ ದಯದಿಂದ ವಂಶ ಉದ್ಧಾರವೋ ಗುಬ್ಬಿಯಾಳೋ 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 ಗೋವಿಂದ. ಪ್ರದ್ಯುಮ್ನನ ನೆನೆದರೆ ಭೂಪ್ರದಕ್ಷಿಣೆ ಫಲವು ಗುಬ್ಬಿಯಾಳೋ ಗುಬ್ಬಿಯಾಳೋ. ಅನಿರುದ್ಧನ ಸೇವಿಸೆ ಪುನೀತರಾಹೆವು ಗುಬ್ಬಿಯಾಳೋ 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 ಗೋವಿಂದ.
ಪುರುಷೋತ್ತಮನ ಪುರಾಣ ಪುರುಷವೆಂದು ತಿಳಿಯಿರೋ ಗುಬ್ಬಿಯಾಳೋ ಗುಬ್ಬಿಯಾಳೋ. ಅಧೋಕ್ಷಜ ನಮ್ಮೆಲ್ಲರಿಗೆ ಆಧಾರವಾಗಿ ಹನು ಗುಬ್ಬಿಯಾಳೋ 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 ಗೋವಿಂದ. ನರಸಿಂಹ ದೇವರು ನಮ್ಮ ಕುಲ ದೈವವು ಗುಬ್ಬಿಯಾಳೋ ಗುಬ್ಬಿಯಾಳೋ. ಅಚ್ಯುತ ಲಕ್ಷ್ಮಿಯ ಕೂಡಿ ಸಚ್ಚಿದಾನಂದನೋ ಗುಬ್ಬಿಯಾಳೋ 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 ಗೋವಿಂದ. ಜನಾರ್ದನ ದೇವರು ಜಗಕ್ಕೆಲ್ಲ ಶ್ರೇಷ್ಠರು ಗುಬ್ಬಿಯಾಳೋ ಗುಬ್ಬಿಯಾಳೋ. ಉಪೇಂದ್ರನು ನಮ್ಮ ಅಪರಾಧವ ಕ್ಷಮಿಸುವನು ಗುಬ್ಬಿಯಾಳೋ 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 ಗೋವಿಂದ. ಹರಿನಾಮ ವ್ರತಕ್ಕೆ ಸರಿ ಧರೆಯೊಳಗೆ ಇಲ್ಲವೋ ಗುಬ್ಬಿಯಾಳೋ ಗುಬ್ಬಿಯಾಳೋ. ಶ್ರೀಕೃಷ್ಣ ರಂಗೇಶ ಎಂಬ ಸಿದ್ಧಕ್ರಿಯ ಬಲ್ಲರೆ ಗುಬ್ಬಿಯಾಳೋ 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 ಗೋವಿಂದ. ಈ ಗುಬ್ಬಿ ಪಾಡುವರಿಗೆ ಇಹ ಪರವು ಸಂತತವು ಗುಬ್ಬಿಯಾಳೋ ಗುಬ್ಬಿಯಾಳೋ. ಧರಣಿಯೋಳು ಆ ಚಂದ್ರಾರ್ಕ ತಾರಕವಾಗಿ ಹರು ಗುಬ್ಬಿಯಾಳೋ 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 ಗೋವಿಂದ. ಹಯವದನನ ಪದ ಧ್ಯಾನ ನಿತ್ಯ ಮರೆಯದೆ ನೀನೆನೆ ಮನವೇ ಗುಬ್ಬಿಯಾಳೋ ಗುಬ್ಬಿಯಾಳೋ. ಹಯವದನನ ಪದ ಧ್ಯಾನ ನಿತ್ಯ ಮರೆಯದೆ ನೀನೆನೆ ಮನವೇ ಗುಬ್ಬಿಯಾಳೋ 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 ಗೋವಿಂದ. ಗುಬ್ಬಿಯಾಳೋ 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 ಗೋವಿಂದ. ಗುಬ್ಬಿಯಾಳೋ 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 ಗೋವಿಂದ.